ಏನು ನಾನೇನು ಜಗ್ಗೋ ಅಂತ ಮಗನೇ ಅಲ್ಲ ಸರ್. ನಾನು ನಾನು ನಮ್ಮ ಅಪ್ಪನ ಡಿ ಎನ್ ಎ ಫೈಟ್ ಮಾಡೋ ಡಿ ಎನ್ ಎ. ನಮ್ದು ಹೆಂಗೆ ಅಂದರೆ ನಾವು ಗುದ್ದಾಡೋದು ಸಣ್ಣ ಪುಟ್ಟ ವ್ಯಕ್ತಿಗಳ ಜೊತೆಲಲ್ಲ, ದೊಡ್ಡ ದೊಡ್ಡವ್ರ ಜೊತೆಲೆ ಗುದ್ದಾಡೋ ಅಂತ. Sir, best source of income rent. ನಾನು ಎಲ್ಲರಿಗೂ ಹೇಳೋದದೇ, ದುಡ್ಡಿದೆಯಾ? ಯಾಕಂದ್ರೆ ನೀವು ಯೋಚನೆ ಮಾಡಿ, ಸಿನಿಮಾ ಸೋಲೋದ್ರಿಂದ ಬೇರೆ ಯಾರಿಗಾದ್ರೂ ನಷ್ಟ ಇದೆಯಾ?
ಹ್ಞೂ ಹ್ಞೂ ಪ್ರೊಡ್ಯೂಸರ್ಗಷ್ಟೇ.
ಇರೋದು ಒಬ್ಬರಿಗೆ, ಪ್ರೊಡ್ಯೂಸರ್.
ಕರೆಕ್ಟ್.
ಎರಡನೇದು ಬಂದು ನಾವು ಈಸಿಯಾಗಿ ಸಿನಿಮಾಯಿಂದ ಬಿಟ್ಟು ಹೋಗೋಕ್ಕಾಗಲ್ಲ ಸರ್. ಸಿನಿಮಾ ಒಂದು ಸೆಟ್ಟಿಗೆ ಬಂದು ಒಂದ್ಸಲಿ ಇಡ್ಲಿ ವಡೆ ತಿನ್ಬಿಟ್ರೆ ಮುಗಿದೋಯ್ತದು, ಅವಿನಾಭಾವ ಸಂಬಂಧ ಅದು. ಆಮೇಲೆ ಬರ್ಸ್ತಾರಲ್ಲ ಸರ್, ಮುನ್ನೂರು ಕೋಟಿ ಆಯಿತು, ಇನ್ನೂರು ಕೋಟಿ ಸರ್, ಅದು ಏನೂ ಆಗಿರಲ್ಲ ಸರ್, ಆಗಲ್ಲ ಸರ್, ಅಷ್ಟು ಈಸಿ ಇಲ್ಲ ಸರ್.
ಹೌದಾ?
ಶೇರ್ ಅಮೌಂಟ್ ತೊಗೊಳೋದೇನು ಅಷ್ಟು ಈಸಿ ಇಲ್ಲ sir. Sir G S T amount ಕಟ್ಟಲ್ಲ ಸರ್ ನಮಗೆ ಎಕ್ಸಿಬಿಟರ್ಗಳು ಕೆಲವೊಬ್ಬರು.
ಉಮಾಪತಿಯವ್ರದ್ದು ಒಂದು ಮುಖ ಇದು ಆದರೆ ಇನ್ನೊಂದು ಮುಖ ನಿಮ್ಮದು ಬಿಸ್ನೆಸ್ ಇದೆ, ಆಮೇಲೆ ನೀವು ಪಾಲಿಟಿಕ್ಸಲ್ಲೂ ಕೂಡ ಇದ್ದೀರಾ ಅಲ್ವಾ?
ಹೌದೌದು,
ಸೊ ಅದ್ರ ಅದನ್ನು ಎಷ್ಟು ಸೀರಿಯಸ್ ತೊಗೊಂಡ್ರಿ? ಕಳೆದ ಸಲ ನೀವು ಟ್ರೈ ಮಾಡಿದ್ರಿ ಇದಕ್ಕೆ, ಸೊ ಆ ಆ ಪ್ರೊಸೆಸ್ ಹೆಂಗೆ ನಡೀತಾ ಇದೆ?
ರಾಜಕೀಯದ್ದು ನಡೀತಾ ಇದೆ ಸರ್. ಯಾಕಂದರೆ ನನ್ನ ನಾನು ಅಂದ್ಕೊಂಡಿದ್ದ ರಾಜಕೀಯ ಅಲ್ಲ ಸರ್ ಅದು. ಅಂದರೆ ನಾವು ಅಂದ್ಕೊಂಡಿದ್ವಿ ತುಂಬ ಲೇಟಾಗಿ ತೊಗೊಂಬಿಟ್ಟಿದ್ವಿ ಅಲ್ಲ. ಬಟ್ ನನಗನ್ಸಿದ್ದೇನು ಅಂದರೆ ರಾಜಕೀಯ ಅಂದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ಜನಗಳಿಗೆ ಅವೈಲಬಿಲಿಟಿ ಇರಬೇಕು. ನಮ್ಮಿಂದ ಏನೋ ಕೊರತೆ ಆಗಿತ್ತು, ಹಂಗಾಗಿ ಜನ ಇನ್ನೂ ನಮ್ಮನ್ನು ನಂಬಕ್ಕೆ ಸಮಯ ಕೇಳ್ತಾ ಇದ್ದಾರೆ ಅಂತ ಗೊತ್ತಾಗಿ ಕೊನೆಗೆ ನಾನು ಸೋತರು ಸತ್ತಿಲ್ಲ ಅಂತೇಳಿ ಇವತ್ತು ಕಂಪ್ಲೀಟಾಗಿ ಪ್ರತಿದಿನ ಜನಗಳ ಜೊತೆಲಿ ಇರ್ತೀನಿ ಸರ್.
ಓಕೆ.
ಎಷ್ಟೇ ಬ್ಯುಸಿ ಇರಲಿ, ಪ್ರತಿದಿನ ಬೆಳಗ್ಗೆ ಜನ ನನ್ನ ಮಾತಾಡ್ಸೋಕ್ಕೆ ಅಂತ ಬರ್ತಾರೆ, ಎಲ್ಲರನ್ನೂ ಅಟೆಂಡ್ ಮಾಡಿಬಿಟ್ಟೆ ನನ್ನ ಕೆಲಸ ಕಾರ್ಯಗಳು ನೋಡ್ತೀನಿ.
ಹ್ಞೂ ಹ್ಞೂ
ಏನೇ ಫಂಕ್ಷನ್ ಇದ್ದರೂ ಅಟ್ಲೀಸ್ಟ್ ಹಂಡ್ರೆಡ್ ಪರ್ಸೆಂಟ್ ನಾನು ಟೈಮ್ ಕೊಡೋಕ್ಕಾಗದವರು eighty to ninety percent time ಕೊಟ್ಟು ನಾನೇನು ಪ್ರಾಮಿಸ್ ಮಾಡಿದ್ದೆ ನಾನು ಜನಗಳಿಗೆ ಹೇಳಿದ್ದೆ, ಸೋಲಿ ಗೆಲ್ಲಿ ನಾನು ನಿಮ್ಮ ಜೊತೆಲಿ ಇರ್ತೀನಿ ಅಂತ ಇದ್ದೀನಿ ಸರ್. ಆಮೇಲೆ ರಾಜಕೀಯ ಅನ್ನೋದು ಇವತ್ತಿನ ಮಟ್ಟದಲ್ಲಿ ಹೆಂಗೆ ಅಂದರೆ sir, it's all about money. ನನ್ನ ಪ್ರಕಾರ ನಾವು ದುಡ್ಡಿಲ್ಲದೆ ರಾಜಕೀಯ ಮಾಡೋಕ್ಕಾಗಲ್ಲ ಸರ್ ಇವತ್ತಿನ ಕಾಲಘಟ್ಟದಲ್ಲಿ. ಯಾಕಂದರೆ ನಾನು ತುಂಬ ಜನ ನೋಡಿದ್ದೀನಿ ಸರ್, ನಾನು ನೂರು ಕೋಟಿ ಖರ್ಚು ಮಾಡಿದೆ, ನೂರಿಪ್ಪತ್ತು ಕೋಟಿ ಮಾಡಿದೆ, ಐವತ್ತು ಕೋಟಿ ಅಂದರೆ ಅಯ್ಯೋ ಅಲ್ಲಿಗೆ ಯಾವ ಹಂತದಲ್ಲಿದೆ ನಮ್ಮ ರಾಜಕೀಯ ಅನಿಸ್ತು ಸರ್. ಆಮೇಲೆ ನನಗನ್ಸಿದ್ದೇನೆಂದರೆ ಓಕೆ ಆಯ್ತು ಫೈನ್ ಬಿಡು, let me not talk about money, ಬೇರೆಯವ್ರು ಎಷ್ಟು ಬೇಕಾದ್ರೂ ಖರ್ಚು ಮಾಡ್ಕೊಳ್ಳಿ, ನಾನು ನನ್ನ ಟೈಮ್ನ ಖರ್ಚು ಮಾಡೋಣ ಜನಗಳ ಜೊತೆಲಿ. ಒಂದ್ಸಲಿ ಜನ ಡಿಸೈಡ್ ಮಾಡಿಬಿಟ್ರೆ ದುಡ್ಡು ಮತ್ತೊಂದು ಇನ್ನೊಂದು ಏನೂ ಕೆಲಸ ಮಾಡಲ್ಲ, ನಂಬಿಕೆ ಒಂದೇ ಕೆಲಸ ಮಾಡೋದು. ಜನಕ್ಕೆ ಟ್ರಸ್ಟ್ ಬಿಲ್ಡ್ ಆಗಬೇಕು. ಉಮಾಪತಿಗೆ ಓಟ್ ಹಾಕಿದ್ರೆ ಕೆಲಸ ಮಾಡ್ತಾನೆ, ಉಮಾಪತಿಗೆ ಯಾಕೆ ಓಟ್ ಹಾಕಬೇಕು, ಸೋತಾಗ್ಲೂ ನಮ್ಮ ಜೊತೆಲಿ ನಮ್ಮ ಜನ ಸರ್ ಸೆಂಟಿಮೆಂಟ್ಗೆ ವ್ಯಾಲ್ಯೂಸ್ಗೆ ಬೆಲೆ ಕೊಡುವಂಥ ಜನ ಸರ್. ಸೊ ನಾವು ಸೋತಾಗ ಜೊತೆಲಿ ಇದೀವಿ ಅಂದರೆ ಅನುಕಂಪ ತೋರಿಸ್ತಾರೆ, ಏ ಪರವಾಗಿಲ್ಲ ನೋಡಿ ಸೋತ್ರು ಓಡಾಡ್ತಾನೆ ಹುಡುಗ, ನಾವು ಅಂದ್ಕೊಂಡಂಗಲ್ಲ.
ಕರೆಕ್ಟ್.
ಸೊ ಆ ಟಾಕ್ ಇದೆಯಲ್ಲ ಸರ್, ಇನ್ನೊಂದಷ್ಟು ಜನಕ್ಕೆ ರೀಚ್ ಆಗೋ ಒಂದು ಇದಾಗ್ತದೆ.
ಸೊ ಸೀರಿಯಸ್ ಆಗಿ ತೊಗೊಂಡಿದ್ರೆ full time ಆಗಿದ್ರೆ so next ಕೂಡ ಅದರಲ್ಲೇ ಇರ್ತೀರ.
Definitely sir, definitely sir, ಖಂಡಿತ ಕಂಟೆಸ್ಟ್ ಮಾಡ್ತೀನಿ ಸರ್.
Very nice. So ಇದು ಒಂದಾದರೆ ನಿಮ್ಮ ಬಿಸ್ನೆಸ್ ಹೇಗೆ ಹೋಗ್ತಾ ಇದೆ ಉಮಾಪತಿಯವರೇ?
ಚೆನ್ನಾಗಿ ಆಗ್ತದೆ ಸರ್. ಬಿಸ್ನೆಸ್ ಅಂತ ಬಂದಾಗ ರಾಜಕೀಯ ನಾನು ಹೇಳದ್ನಲ್ಲ ಚೀಪ್ ಪೊಲಿಟಿಕ್ಸ್, ಅದರಿಂದ ನನ್ನ ಕ್ರಷರ್ಗಳು ನಿಲ್ಲಿಸಿದ್ರು ಮಹಾನ್ ಭಾವರು.
ಓ ಹೋ ಓಕೆ.
ಸೊ ತುಂಬ ತೊಂದರೆ ಕೊಟ್ಟರು, ಎಲ್ಲ ಮಾಡಿದ್ರು. ಏನು ನಾನೇನು ಜಗ್ಗೋ ಅಂತ ಮಗನೇ ಅಲ್ಲ ಸರ್ ನಾನು. ನಾನು ನಮ್ಮ ಅಪ್ಪನ ಡಿ ಎನ್ ಎ ಫೈಟ್ ಮಾಡೋ ಡಿ ಎನ್ ಎ. ನಮ್ದು ಹೆಂಗೆ ಅಂದರೆ ನಾವು ಗುದ್ದಾಡೋದು ಸಣ್ಣ ಪುಟ್ಟ ವ್ಯಕ್ತಿಗಳ ಜೊತೆಲಲ್ಲ, ದೊಡ್ಡ ದೊಡ್ಡವ್ರ ಜೊತೆಲೆ ಗುದ್ದಾಡೋ ಅಂತ ಇದು. ಅಂದರೆ ನಾನು ಹೇಳೋದು ಸಮಯ ಸಂದರ್ಭ ಬಂದಾಗ ನಾವೇನು ಕೇರ್ ಮಾಡೋಕ್ಕಲ್ಲ ಸರ್.
ಹ್ಞೂ
ನನಗೆ ಯಾರಾದರೂ ನಾಳೆ ದಿವಸ ನೀನು ಪಾಲಿಟಿಕ್ಸಲ್ಲಿ ಹಂಗೆ ಮಾಡ್ಬಿಡ್ತೀನಿ, ನಾನು ಬೇಡವೇ ಬೇಡ ಪಾಲಿಟಿಕ್ಸು, ಜನದ ಸೇವೆ ಮಾಡೋಕ್ಕೆ ಅಂತ ಬಂದಿದ್ದೀನಿ, ಅದಕ್ಕೇನು ಪಾಲಿಟಿಕ್ಸ್ಗೆ ಬರಬೇಕು ಅನ್ನೋದೇನಿಲ್ಲ. ಟ್ರಸ್ಟ್ ಇದೆ, ಟ್ರಸ್ಟ್ ಮುಖಾಂತರ ಜನದ ಸೇವೆ ಮಾಡ್ತೀನಿ ಬಿಡು, ಏನಿದೆ ನಂದು ಇವಾಗ ಆ ಮೈಂಡ್ಸೆಟ್ಟಿಗೆ ಬಂದುಬಿಟ್ಟಿದ್ದೀನಿ ಸರ್. ಬಟ್ ಭಾಳ ತೊಂದರೆ ಕೊಟ್ಟರು ನನಗೆ ಬಿಸ್ನೆಸ್ಸಲ್ಲಿ. ಬಟ್ ಅದನ್ನೆಲ್ಲ <clears throat> ಮೀರಿ ಭಗವಂತ ನಮಗೆ ಅದನ್ನು ಅದರಿಂದ ಬಚಾವ್ ಮಾಡಿ <clears throat> ಮುಂದಕ್ಕೆ ದಡ ಅಂದರೆ ದಡ ಸೇರಿಸುವಂಥ ಕೆಲಸ ದೇವರು ಮಾಡೋದು ಸರ್. ಇವಾಗೆಲ್ಲ ಸುಸೂತ್ರವಾಗಿ ನಡೀತಾ ಇದೆ.
ಹ್ಞೂ ಹ್ಞೂ
ಬಿಸ್ನೆಸ್ ಎಕ್ಸ್ಪಾನ್ಷನ್ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ನಂದು more of rental income sir.
Okay okay.
ಒಳ್ಳೊಳ್ಳೆ ಪ್ರಾಪರ್ಟಿ, ಆನ್ಸಿಸ್ಟರ್ ಪ್ರಾಪರ್ಟಿಗಳಿತ್ತು, ನಮ್ಮ ತಂದೆಯವ್ರದ್ದಿತ್ತು. ಪ್ರಾಪರ್ಟಿ ಡೆವಲಪ್ ಮಾಡಿ ಒಳ್ಳೆ ರೆಂಟ್ ಇನ್ ರೆಂಟಲ್ ಇನ್ಕಮ್ ಮಾಡ್ತಾರೆ.
ನಿಮ್ಮ ತಂದೆಯವರು ಬಿಸ್ನೆಸ್ ಶುರು ಮಾಡಿದ್ದಲ್ವಾ?
ಹೌದೌದು ಸರ್, ಹೌದು ಸರ್.
ಓಕೆ ಓಕೆ. ಹ್ಞೂ
ನಮ್ಮ ತಂದೆಯವರು ತುಂಬ ವರ್ಷಗಳಿಂದ, ನಮ್ಮ ತಾತ ಬಂದು ಎಸ್ ಜಿ ಬಿ ಬ್ರಿಕ್ಸ್ ಅಂತ ಮಾಡಿದ್ದು ಸರ್ ಸಿಕ್ಸ್ಟೀಸಲ್ಲಿ.
ಓಕೆ ಓಕೆ.
ಅದಾದಮೇಲೆ ನಮ್ಮ ತಂದೆಯವರು ಕ್ವಾರಿ ಕೆಲಸ ಶುರು ಮಾಡಿದ್ರು. ಸೊ ಹೋಗ್ತಾ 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 ನಮ್ಮ ತಂದೆಯವರು ಕಾಲವಾದ ನಂತರ ನಾನು ಬಿಸ್ನೆಸ್ಗೆ ಫುಲ್ ಟೈಮ್ ಎಂಟ್ರಾಗಿ ಅವ್ರ ಲೆವೆಲಿಗೆ ಮಾಡೋಕ್ಕಾಗದೇ ಇರೋ ನನ್ನ ಲೆವೆಲಿಗೆ ನಾನು ಮಾಡಿಕೊಂಡು ನಾನು ಪ್ಯಾರಲಲ್ಲಾಗಿ ಸ್ಮಾರ್ಟಾಗಿ ಏನು ಮಾಡಿದೆ, ರೆಂಟಲ್ ಸೋರ್ಸ್ ಇನ್ಕ ಜಾಸ್ತಿ ಮಾಡಿಬಿಟ್ಟೆ sir. Sir best source of income rent. ನಾನು ಎಲ್ಲರಿಗೂ ಹೇಳೋದದೇ, ದುಡ್ಡಿದೆಯಾ ಚಾನ್ಸಲ್ಲಿ ಯಾವ್ದಾನ ಒಂದು ದುಡ್ಡು ರೆಡಿ ಮಾಡಿ ಇಟ್ಕೊಂಡು, ನಾನು ಹೇಳ್ತೀನಿ ಪ್ರಾಪರ್ಟಿ ಮೇಲೆ ಹಾಕು, ಟಕ್ಕನ್ ಬಿಲ್ಡಿಂಗ್ ಕಟ್ಟು, ರೆಂಟ್ ಬರಂಗೆ ಮಾಡು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ನಾವು ಏನೇ ಬಿಸ್ನೆಸ್ ಮಾಡ್ತೀವಿ ಅಂದರೂ ರಿಸ್ಕ್ ಫ್ಯಾಕ್ಟರ್ ಇದೆ ಸರ್. ಇದರಲ್ಲಿ ಅಂಥ ರಿಸ್ಕ್ ಇಲ್ಲ.
ಕರೆಕ್ಟ್.
ನಿಮಗೆ ಅಸೆಟ್ ಇರುತ್ತೆ, ನಿಮ್ಗೆ ದುಡ್ಡು ಬೇಕು, ಪ್ರಾಪರ್ಟಿ ಮಾರು ಬಿಸಾಕು. ಇನ್ನೊಂದಷ್ಟು ಜನಕ್ಕೆ ನಾನು ಹೇಳೋದು, ದುಡ್ಡಿದೆಯಾ, ಎಷ್ಟಿದೆ, ಇಷ್ಟಿದೆಯಾ, ಒಂದು ಕೆಲಸ ಮಾಡು, ತೊಗೊಂಡೋಗಿ ಗೋಲ್ಡ್ ರೇಟ್ ಯಾವಾಗ ಕಡಿಮೆ ಆಗ್ತದೆ ಗೋಲ್ಡ್ ತೊಗೋ, ಅವಶ್ಯಕತೆ ಬಂತ ತೊಗೊಂಡೋಗಿ ಪ್ಲೆಡ್ಜ್ ಮಾಡು. ಇವಾಗ ನಾವು ಸಾಲ ಕೇಳಿ, ಇವಾಗ ನಾನು ನಿಮ್ಮ ಹತ್ರ ನೀವು ಸಾಲ ಕೇಳೋಕ್ಕೆ ಬರ್ತೀನಿ ಸರ್, ನಿಮ್ಗೆ ಒಳ್ಳೆ ಮನಸ್ಸಿದ್ರೆ ಮಾಡ್ತೀರಾ, ಇಲ್ಲದೇ ಇರೋ ನನ್ನ ಡಿಫೇಮ್ ಮಾಡಬೇಕು ಅಂತೀರ, ಸಾಲ ಕೊಟ್ಬಿಟ್ಟು ಹತ್ತು ಜನ ಕೇಳ್ಕೊತೀರ, ಉಮಾಪತಿ ನನ್ನ ಹತ್ರ ಸಾಲಕ್ಕೆ ಬಂದಿದ್ದ, ನಾನು ನಿಮ್ಮ ಹತ್ರ ಫ್ರೀಯಾಗೂ ತೊಗೊಂಡಿರಲ್ಲ, ನಿಮ್ಮ ಇದೇನು ಉಮಾಪತಿ ಹತ್ರ ಎರಡೋ ಮೂರು ಪರ್ಸೆಂಟ್ ಬಡ್ಡಿ ತೊಗೋತಾ ಇರ್ತೀರ. ಅದ್ರ ಬದಲು ನಮ್ಮ ಪ್ರಾಪರ್ಟಿ ಮತ್ತೊಂದು ಇನ್ನೊಂದ್ರ ಬದಲು ಗೋಲ್ಡ್ ಪ್ಲೆಜ್ ಮಾಡು, ಅವಶ್ಯಕತೆ ಬಂದಾಗ ತಗೋ, ಬ್ಯಾಂಕಿಗೆ ಕಟ್ಟು, ಕ್ಲಿಯರ್ ಮಾಡು. ಬ್ಯಾಂಕ್ ಅವ್ನು ಯಾರ ಹತ್ರನೂ ಹೇಳಲ್ವಾ, ಅವ್ನು ಎಷ್ಟು ಕಟ್ತಾ ಇದೀವಿ, ನಾವು ಯಾರ ಕೊಟ್ಟಿದ್ದೀವಿ ಅಂತ ಅವನು ಹೇಳಲ್ಲ, ನಾವು ಯಾರ ಹತ್ರ ತೊಗೊಂಡಿದ್ದೀವಿ ನಾವು ಹೇಳಲ್ಲ. ಸಿಂಪಲ್. ನಾನು ಎಲ್ಲರಿಗೂ ಹೇಳೋದಷ್ಟೇ, ಬುದ್ಧಿವಂತಿಕೆ ಇರಬೇಕು ಸರ್. ಬುದ್ಧಿವಂತಿಕೆ ಇಲ್ಲದೆ ಇದ್ದರೆ ಏನೂ ಮಾಡೋಕ್ಕಾಗಲ್ಲ.
ಡಿ ಎನ್ ಬ್ಯಾನರಲ್ಲಿ ಎರಡನೇ ಸಿನಿಮಾ ಇದು ಅಲ್ವಾ?
ಹೌದೌದು ಸರ್, ಹೌದು.
ನಿಮ್ಮ ಬ್ಯಾನರಲ್ಲಿ ಅಂದರೆ ನಿಮ್ಮ ಇನ್ನು ಉಮಾಪತಿ ಫಿಲ್ಮ್ಸಲ್ಲಿ ಮೂರನೇ ಸಿನಿಮಾ, ಮೂರನೇ ಸಿನಿಮಾ ಇದು, ನಾಲ್ಕನೇ ಸಿನಿಮಾ ಇದು ಡಿ ಎನ್ ಸಿನಿಮಾದಲ್ವಾ?
ಉಮಾಪತಿ ಫಿಲ್ಮ್ಸಲ್ಲಿ ಮೂರು ಸಿನಿಮಾ ಮುಗಿದಿದೆ ಸರ್. ಅಲ್ಲ, ಇದು ಡಿ ಎನ್ ಸಿನಿಮಾಸಲ್ಲೇ ಮಾಡ್ತಾ ಇರೋದು.
ಹಾಂ, ಮೂರು ಸಿನಿಮಾ ಅದ್ರಲ್ಲಿ ಮಾಡಿದ್ರ.
ಹೌದು ಸರ್.
ನೆಕ್ಸ್ಟ್ ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ?
ನೆಕ್ಸ್ಟು ಮೂರು ಜನ ಇರೋ ಜೊತೆಲಿ ಟಾಕಿಂಗ್ ಟರ್ಮ್ಸಲ್ಲಿದ್ದೀವಿ.
ಓಕೆ.
ಫೈನಲಿ ಫೈನಾನ್ಷಿಯಲ್ ಟಾಕ್ಸ್ ಮುಗ್ದಿದ ತಕ್ಷಣ ಅದೇನೊಂದು ಫಿಗರ್ ಫೈನಲ್ ಆದಮೇಲೆ
ಮೂರು ಮೂರು ಹೀರೋಗಳಂದರೆ ಬೇರೆ ಬೇರೆ ಸಿನಿಮಾಗಳು.
ಬೇರೆ ಬೇರೆ ಸಿನಿಮಾ ಸರ್, ಬೇರೆ ಬೇರೆ ಪ್ರಾಜೆಕ್ಟ್ ಎಲ್ಲ ಫೈನಲ್ ಆಗಿದೆ.
ಓಕೆ ಓಕೆ ಹ್ಞೂ ಹ್ಞೂ
ಅದೊಂದು ಮಾನಿಟರಿ ಟರ್ಮ್ಸ್ ಆ ಟಾಕ್ಸ್ ಮುಗ್ದಿದ ತಕ್ಷಣ ಅನೌನ್ಸ್ ಮಾಡ್ತೀವಿ ಸರ್ ಅದು.
ವಂಡರ್ಫುಲ್ ಉಮಾಪತಿ, ತುಂಬ ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿದ್ದು.
Thank you thank you sir.
ಸಾಧುನೂ ಇದ್ದಾರೆ.
ಸರ್ ಅಧ್ಯಕ್ಷ ಅಲ್ಲಿ ಏನು ಆರ್ಟಿಸ್ಟ್ ಇದ್ದಾರಲ್ಲ ಸರ್, ಸತ್ಯಜಿತ್ ಅವರು ಪಾಪ ತೀರ್ಕೊಂಡಿದ್ದಾರೆ, ರಾಕ್ಲೈನ್ ಸುಧಾಕರ್ ಅವರು ತೀರ್ಕೊಂಡಿದ್ದಾರೆ, ಇವರಿಬ್ಬರು ಬಿಟ್ಟು ಇನ್ನೆಲ್ಲರೂ ಇದ್ದಾರೆ. ಆ್ಯಂಡ್ then ಇವರು ನಮ್ಮ ಸಾಧು ಸರ್ ಇದ್ದಾರೆ, ಇನ್ನೂ ಬೇರೆ ಬೇರೆ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಎಕ್ಸ್ಟ್ರಾ ಇದ್ದಾರೆ ಸರ್ ಈ ಸಿನಿಮಾಲಿ.
ಲಾಸ್ಟ್ ಒಂದು ಪ್ರಶ್ನೆ ಕೇಳಿದ್ದೀನಿ, what is the best part of being a producer, film producer? What is the best part? ನಾನು ನಾನು ಸಿನಿಮಾ ಪ್ರೊಡ್ಯೂಸರ್ ಆಗಿದ್ದು ಸಾರ್ಥಕ ಅಂತ ಅನ್ನೋದು ಯಾವಾಗ ಅನ್ಸೋದು?
ಸರ್ ನಮ್ಮಿಂದ ನಾವೊಂದು ಪ್ರೊಡಕ್ಷನ್ ಶುರು ಮಾಡೋದ್ರಿಂದ ಹತ್ತಾರು ಕುಟುಂಬಕ್ಕೆ ಅನ್ನ ಸಿಗ್ತದಲ್ಲ ಸರ್, ಅದಕ್ಕಿಂತ ದೊಡ್ಡ ಹ್ಯಾಪಿನೆಸ್ ಮತ್ತೊಂದಿಲ್ಲ ಸರ್. ಈಗ ಒಂದು ತಾಯಿಗೆ ಮಕ್ಕಳು ಮನೆಗೆ ಬಂದಾಗ ಹೊಟ್ಟೆ ತುಂಬ ಊಟ ಹಾಕಿ ಮಕ್ಕಳು ಖುಷಿಯಾಗಿ ಕುತ್ಕೋತಾರಲ್ಲ, ಅದರಷ್ಟು ತೃಪ್ತಿ ಇನ್ನೊಂದು ಸಿಗಲ್ಲ ತಾಯಿಗೆ. ಅದೇ ರೀತಿ ಒಬ್ಬ ಪ್ರೊಡ್ಯೂಸರ್ಗೆ ಸಿನಿಮಾ ಗೆಲ್ಲುತ್ತೆ ಸೋಲುತ್ತೆ, ಬಟ್ ಮಾತು ಕೊಟ್ಟಿರೋರಿಗೆಲ್ಲ ಪೇಮೆಂಟ್ ಕೊಡ್ತೀವಿ, ನಮ್ಮನೆ ಉರಿತಾ ಇದ್ರು ಇನ್ನೊಬ್ಬರ ಮನೆ ಉರಿಯಕ್ಕೆ ಬಿಡಲ್ಲ ಒಬ್ಬ ಪ್ರೊಡ್ಯೂಸರ್ ಆದವನು. ಯಾಕಂದ್ರೆ ನೀವು ಯೋಚನೆ ಮಾಡಿ, ಸಿನಿಮಾ ಸೋಲೋದ್ರಿಂದ ಬೇರೆ ಯಾರಿಗಾದ್ರೂ ನಷ್ಟ ಇದೆಯಾ?
ಹ್ಞೂ ಹ್ಞೂ ಪ್ರೊಡ್ಯೂಸರ್ಗಷ್ಟೇ.
ಇರೋದು ಒಬ್ಬರಿಗೆ, ಪ್ರೊಡ್ಯೂಸರ್.
ಕರೆಕ್ಟ್,
ಎಲ್ಲರೂ ಅವ್ರವ್ರ ಮನೇಲಿ ಇರ್ತಾರೆ, ಪ್ರೊಡ್ಯೂಸರ್ ಮಾತ್ರ ಬೀದಿಯಲ್ಲಿ ಕೈ ಕಟ್ಕೊಂಡು ನಿಂತಿರ್ತಾನೆ ಹಿಂಗೆ.
ನಿಜ ನಿಜ, ಎಲ್ರಿಗೂ ಪೇಮೆಂಟ್ ಹೋಗಿರುತ್ತೆ.
ಸೊ ಅಷ್ಟೇ ಅಷ್ಟೇ
ಇನ್ನೊಂದು ಪ್ರಶ್ನೆ, what is the worst part of ಏನೋ ಬೀಯಿಂಗ್ ಅ ಪ್ರೊಡ್ಯೂಸರ್? ಅಂದರೆ ಯಾಕಾದರೂ ಸಿನಿಮಾ ಮಾಡೋದು ನಾನು, ಯಾಕಾದರೂ ಪ್ರೊಡ್ಯೂಸರ್ ಆದ್ನೋ ನಾನು ಅನ್ನೋದು ಅನ್ಸೋದು ಯಾವಾಗ?
ಸರ್. ನಾನು ಬೇಸಿಕಲಿ ಕುಡಿಯೋ ಅಭ್ಯಾಸ ಇಲ್ಲ. ನಾನು ತುಂಬ ಜನನ ನೋಡ್ತೀನಿ, ಏನು ಇವತ್ತೆಲ್ಲ ನಾಳೆ ಬೆಳಗ್ಗೆಯಿಂದ ಕುಡಿಬಾರ್ದಪ್ಪ, ಥೂ ಏನಕ್ಕಾದ್ರೂ ಕುಡಿದೀವಿ ಅಂತ. ಪ್ರತಿ ಸಿನಿಮಾಲೂ ನನಗೆ ಹಂಗೆ ಅನ್ಸುತ್ತೆ, ಥೂ ನೆಕ್ಸ್ಟ್ ಸಿನಿಮಾ ಮಾಡಬಾರ್ದು ಗುರು ಅಂತ. ಬಟ್ ಮತ್ತೆ ಮಾಡ್ತೀವಿ.
ಯಾಕೆ ಅನ್ಸುತ್ತೆ ಹಂಗೆ?
ಕುಡ್ಕರ್ಗೆ ಹೆಂಗೆ ಆ ಕುಡಿಯೋ ಚಟ ಬಿಡೋಕ್ಕಾಗಲ್ಲ, ಪ್ರೊಡ್ಯೂಸರ್ಗಳಿಗೆ ಸಿನಿಮಾ ಮಾಡೋದು ಬಿಡೋಕ್ಕಾಗಲ್ಲ ಸರ್. ಸೊ ಅದೊಂದೇ ನಮ್ಮ ಇವಾಗ ನಮ್ಮ ಮಕ್ಕಳನ್ನೋ ಅಥವಾ ನಮ್ಮ ಫ್ರೆಂಡ್ಸ್ನೋ ನಾವು ಬೈದಾಡಿದ್ರು ಮತ್ತೆ ಹೋಗಿ ಸೇರ್ಕೋತೀವಲ್ಲ, ಹಂಗೆ ಸರ್ ನಮ್ಮಲ್ಲಿ ನಾವು ಸೇರಿಸ್ಕೊಂಡ್ಬಿಟ್ಟಿದ್ದೀವಿ. ಸಿನಿಮಾ ಇಂಡಸ್ಟ್ರಿಯಲ್ಲಿ ನಾವೊಂದು ಪಾರ್ಟ್ ಅನ್ನೋದು ಒಂದು. ಎರಡನೇದು ಬಂದು ನಾವು ಈಸಿಯಾಗಿ ಸಿನಿಮಾಯಿಂದ ಬಿಟ್ಟು ಹೋಗೋಕ್ಕಾಗಲ್ಲ ಸರ್. ಸಿನಿಮಾ ಒಂದು ಸೆಟ್ಟಿಗೆ ಬಂದು ಒಂದ್ಸಲಿ ಇಡ್ಲಿ ವಡೆ ತಿನ್ಬಿಟ್ರೆ ಮುಗಿದೋಯ್ತದು, ಅವಿನಾಭಾವ ಸಂಬಂಧ ಅದು
ಬಟ್ ಯಾಕೆ ಅನ್ಸುತ್ತೆ ಹಾಗೆ? ಯಾ ನಾಳೆ ಬಿಟ್ಬಿಡ್ತೀನಿ.
ಸರ್. ಇವಾಗ ಗೆದ್ದಿರೋರ್ಗೆ ಇನ್ನೂ ಗೆಲ್ತೀವಿ ಅನ್ನೋ ಒಂದು ಛಲ, ಸೊ ಅಂದರೆ ಕಾನ್ಫಿಡೆನ್ಸು. ಸೋತಿರೋರ್ಗೆ ಇವತ್ತಲ್ಲ ನಾಳೆ ಗೆಲ್ತೀನಿ ಅನ್ನೋ ಒಂದು ಭರವಸೆ. ಸೊ ಸೋತಿರೋರು ಯಾಕೆ ಪದೇ ಪದೇ ಸಿನಿಮಾ ಮಾಡ್ತಾರೆ ಲಾಸಲ್ಲಿ ಇದ್ರೂ ಅಂದರೆ, ಏ ಒಂದು ಸಿನಿಮಾ ಜಾಕ್ಪಾಟ್ ಹೊಡಿಬೋದು ಗುರು, ಬರ್ಬೋದು ಒಂದು ಒಳ್ಳೆ ಸಿನಿಮಾ, ಅವಾಗ ಸಾಲ ಎಲ್ಲ ತೀರಿಸ್ಕೋತೀನಿ ಅಂತ. ಗೆದ್ದಿರೋರ್ಗೇನು ಅಂದರೆ, ಏ ಎಷ್ಟು ಸಿನಿಮಾ ಗೆದ್ದಿದೆ, ಇನ್ನೊಂದಷ್ಟು ಸಿನಿಮಾ ನಾನು ಮಾಡ್ತೀನಿ ಗುರು, ದುಡ್ಡಿದೆ ನನ್ನ ಹತ್ರ ನಾನು ಮಾಡ್ತೀನಿ, ಒಂದು ಬ್ಯಾನರ್ ವ್ಯಾಲ್ಯೂ ಉಳಿಸ್ಕೊಳ್ಳೋದು ಅಂತಿರುತ್ತೆ ಸರ್.
ಹ್ಞೂ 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 ಸೊ ಹಾಗೆ ಯಾಕೆ ನಿಮಗೆ ಕೆಲವೊಂದು ಸಲ ಅನಿಸಿದೆ ಬಿಡಬೇಕು ಬೇಡ ಅಂತ ಹೇಳಿ, ಬೇಡ ಮಾಡೋದು ಬೇಡ ಸಾಕು ಅಂತೇಳಿ?
ಏ ಅಂತ ಸಾಕು ಅನ್ಸ್ಬಿಡುತ್ತೆ ಸರ್.
ಬಟ್ ಹ್ಞೂ
ಯಾಕಂದರೆ ಇಲ್ಲಿಗೆ ಹಾಕೋ ಇನ್ವೆಸ್ಟ್ಮೆಂಟ್ ನಾವು ಬೇರೆ ಕಡೆಗೆ ಹಾಕಿದ್ರೆ ಆಮೇಲೆ ಬರ್ಸ್ತಾರಲ್ಲ ಸರ್, ಮುನ್ನೂರು ಕೋಟಿ ಆಯಿತು, ಇನ್ನೂರು ಕೋಟಿ ಸರ್, ಅದು ಏನೂ ಆಗಿರಲ್ಲ ಸರ್.
ಹೌದಾ? ಓಕೆ, ಎಷ್ಟಾಗಿರುತ್ತೆ ಮತ್ತೆ?
ನನಗೆ ಕೇಳಿದ್ರು ಎಲ್ಲ ಸಿನಿಮಾದು ಲೆಕ್ಕ ಕೊಡ್ತೀನಿ ಸುಮ್ಮನೆ. ಅದೇನಾಗ್ತದೆ ಅಂದರೆ ಅವ್ರವ್ರ ಫ್ಯಾನ್ಸ್ಗಳಿಗೆ ಹರ್ಟ್ ಆಗ್ತದೆ. ಅದಕ್ಕೆ ನಾನು ಅದೊಂದು ಸೆನ್ಸಿಟಿವ್ ಇದನ್ನು ಟಚ್ ಮಾಡೋಕೆ ಹೋಗಲ್ಲ.
ಓಕೆ
ನನಗೆ ಹಾಕ್ದಾಗ ನಾನು ಹೇಳ್ತಾ ಇರ್ತೀನಿ, ಓ ಇಷ್ಟೆಲ್ಲ ಇದರಲ್ಲಿ ಅರ್ಧ ಆದರೂ ಸಾಕೆ ನಮಗೆ ಖುಷಿ ಆಗ್ಬಿಡ್ತದೆ ಅಂತ.
okay
ನಮಗೇನು ವಾವನ್ನೋ ಲಾಭ ಬೇಡ, ಇನ್ವೆಸ್ಟ್ಮೆಂಟ್ಗೆ ಬಡ್ಡಿ ಲೆಕ್ಕ ಹಾಕಾದ್ಮೇಲೆ ಒಂದಷ್ಟು ಪ್ರಾಫಿಟ್ ಸಿಕ್ಕಿದ್ರೆ ಸಾಕು ಅಂತ ಎಲ್ಲ ಹೇಳ್ತಾರೆ ಅಷ್ಟೇ sir. But cinema industry is a show business ಅಷ್ಟೇ, ಶೋ ಇಂಡಸ್ಟ್ರಿ.
ಏನೋ even the profit will be shown, ಇಷ್ಟಾಗಿದೆ ಅಂತ ತೋರಿಸೋದು ಅದು ಕೂಡ.
ಸರ್. ಇಲ್ಲಿವರೆಗೂ ಪ್ರೊಡ್ಯೂಸರ್ ಯಾರನ್ನ ಹೇಳಿದಾರ ನನಗೆ ಇಷ್ಟ ಆಗಿದೆ ಅಂತ? ಹೇಳಿದ್ರೆ ಹಂಗೆ ಬರ್ತಾರೆ ನೆಂಟರುಗಳು ಮಾರನೇ ದಿವಸ ಮನೆಗೆ, ತೆಗಿಯಪ್ಪ ಅಲ್ಲೆಲ್ಲ ಲೆಕ್ಕ, ಹತ್ತು ವರ್ಷದ ಲೆಕ್ಕ ಕೊಡು ಅಂತ.
ಹೌದು.
ಆಗಲ್ಲ ಸರ್, ಅಷ್ಟು ಈಸಿ ಇಲ್ಲ ಸರ್. ಶೇರ್ ಅಮೌಂಟ್ ತೊಗೊಳೋದೇನು ಅಷ್ಟು ಈಸಿ ಇಲ್ಲ sir. Sir G S T amount ಕಟ್ಟಲ್ಲ ಸರ್ ನಮಗೆ ಎಕ್ಸಿಬಿಟರ್ಗಳು ಕೆಲವೊಬ್ಬರು ಜಿ ಎಸ್ ಟಿ ಅಮೌಂಟ್ ಕಟ್ಟಲ್ಲ. ಎಲ್ಲಿಂದ ನಾವು ಸಸ್ಟೈನ್ ಆಗೋಕ್ಕೆ ಸಾಧ್ಯ ಇರ್ತದೆ ಹೇಳಿ? ಆಮೇಲೆ ಭಾಳ ಕಷ್ಟ ಇದೆ ಸರ್. ಆಮೇಲೆ ಅದಕ್ಕೆ ನಾನು ಹೇಳಿದ್ದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಸಿನಿಮಾ ಮಾಡಬೇಕು. ಅದು ಒಬ್ಬರದ್ದು ಕಾಂಟ್ರಿಬ್ಯೂಷನ್ನು ಡೆಡಿಕೇಶನಿಂದ ಆಗಲ್ಲ, ಒಬ್ಬರು ಸ್ಯಾಕ್ರಿಫೈಸಿಂದ ಆಗಲ್ಲ, ಎಲ್ಲರೂ ಸ್ಯಾಕ್ರಿಫೈಸ್ ಮಾಡಿದ್ರೆ ಒಂದು cinema.
So thank you very much Umapathi ಅವರೇ, ನಮ್ಮ ಜೊತೆ ಮಾತಾಡಿದ್ದಕ್ಕೆ ಮತ್ತು ಈ ಒಂದು ಒಳ್ಳೆ ಸಿನಿಮಾ ಕೊಡ್ತಾ ಇದ್ರಿ ಕನ್ನಡ ಇಂಡಸ್ಟ್ರಿಗೆ ಅಂತ ಅನ್ಕೋತೀನಿ.
Thank you, thank you sir.
ಪ್ರೊಫೆಷ್ನಲ್ ಆಗಿರುವಂಥ, ಪ್ಯಾಷನೇಟ್ ಆಗಿರುವಂಥ ಮತ್ತು ಸತತವಾಗಿ ಸಿನಿಮಾಗಳು ಮಾಡುವಂಥ ಪ್ರೊಡ್ಯೂಸರ್ಗಳು ಬೇಕು ನಮಗೆ. ಯಾಕಂದರೆ ಸತತವಾಗಿ ಮಾಡ್ಬೇಕು ಅನ್ಕೊಂಡಿದ್ರೆ ಪ್ರೊಫೆಷ್ನಲ್ ಆಗಿರಲ್ಲ ಅವರು, ಅವರು ಒಂದೇ ಸಿನಿಮಾಗೆ ಹೋಗ್ಬಿಡ್ತಾರೆ.
ನಿಜ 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 ಸರ್.
ಇನ್ನು ದುಡ್ಡು ಇರುತ್ತೆ, ಸತತ ಮಾಡ್ಬೇಕನ್ನೋ ಪ್ಯಾಷನ್ ಇರಲ್ಲ ಅವ್ರಿಗೆ. ಅಥವಾ ಅದು ಕಥೆ ಬಗ್ಗೆ ಅಂದರೆ ಈಗ ಒಬ್ಬ ನಿರ್ದೇ ನಿರ್ಮಾಪಕ ಅಂತ ಅನಿಸ್ಕೊಂಡು ನನ್ನ ಪ್ರಕಾರ ಒಬ್ಬ ನಿರ್ದೇಶಕ ಅಂತ ಯೋಚನೆ ಮಾಡಬೇಕು, ಒಬ್ಬ ನಿರ್ದೇಶಕ ನಿರ್ಮಾಪಕ ಅಂತ ಯೋಚನೆ ಮಾಡಬೇಕು.
ಹೌದು ಸರ್, ಹೌದು,
ಸೊ ನೀವು ಕಥೆನೂ ಯೋಚನೆ ಮಾಡಬೇಕು ಅಂತ ನನ್ನ ಅಂದರೆ ಅವಾಗ ನೀವು ಒಳ್ಳೆ ಸಿನಿಮಾ ಕೊಡೋಕ್ಕೆ ಸಾಧ್ಯ.
ಸತ್ಯ ಸರ್, ಸತ್ಯ. ಹೌದು ಸರ್, ಹೌದು, ನಿಜ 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 ಸರ್, ಹಂಡ್ರೆಡ್ ಪರ್ಸೆಂಟ್ ಹೌದು ಹೌದು.
ಗಂಡ ಹೆಂಡತಿ ಸಂಬಂಧ ಇದ್ದಂಗೆ ಅಂತ ಹೇಳ್ತಾರೆ ನಿರ್ದೇಶಕ ನಿರ್ಮಾಪಕ, ಅವ್ರ ಅಂಡರ್ಸ್ಟ್ಯಾಂಡಿಂಗ್ ತುಂಬ ಮುಖ್ಯ. ಆ ನಿಟ್ಟಿನಲ್ಲಿ ನೀವು ತುಂಬ ಚೆನ್ನಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀರಿ ಅಂತ ಅನಿಸುತ್ತೆ ಸಿನಿಮಾ ಇಂಡಸ್ಟ್ರಿನೇ. ಸೊ ಹಿಂಗಾಗಿ ನೀವು ನಿರ್ದೇಶಕರ ಜೊತೆಗೆ ನಟರ ಜೊತೆಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಸೊ ನನಗನ್ಸುತ್ತೆ ಒಳ್ಳೆ ಸಿನಿಮಾಗಳು ಇನ್ನು ಮುಂದೆ ಕೂಡ ನೀವು ಕೊಡ್ತೀರಿ ಅಂತ ಅನ್ಕೋತೀನಿ.
Thank you thank you thank you sir, thank you sir.
ನಿಮ್ಮ ಎರಡು ಬ್ಯಾನರ್ಲಿ ಉಮಾಪತಿ ಫಿಲ್ಮ್ಸ್ ಮತ್ತು ಡಿ ಎನ್ ಸಿನಿಮಾಸ್ ಎರಡರಲ್ಲೂ ಸಿನಿಮಾಗಳು ಬರಲಿ.
ನೀನು ಸಿನಿಮಾ ಹಾಂ ಸರ್.
ನೀವೇ ಹೆಂಗೆ ವರ್ಷಕ್ಕೊಂದು ಸಿನಿಮಾ ಮಾಡಬೇಕು ಹೀರೋಗಳಂದ್ರು, ಹಾಂ, ನೀವು ಕೂಡ ವರ್ಷಕ್ಕೊಂದು ಸಿನಿಮಾ ಮಾಡಿ,
ಇಲ್ಲ ಸರ್, ಅದೊಂದು ರೆಸಲ್ಯೂಷನ್ ಮಾಡಿದ್ದೀನಿ ಸರ್ ಈ ವರ್ಷದಿಂದ. ಖಂಡಿತ ಖಂಡಿತ ಸರ್, ಅದು ನನ್ನ ಜವಾಬ್ದಾರಿ.
ಅದು ಯಾವ್ದ್ರ ಬಜೆಟ್ ಇರಲಿ, that's ಅಲ್ವಾ?
ಇಲ್ಲ ಸರ್, I have decided.
ಹಾಂ ಹಾಂ
ಯಾಕಂದ್ರೆ ನಾವು ಇನ್ನೊಬ್ರಿಗೆ ಹೇಳೋಕ್ಕೂ ಮುಂಚೆ ನಾವು ಫಸ್ಟ್ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋದು ತಲೆಗೆ ಬಂದು, ಇನ್ಮೇಲೆ ವರ್ಷಕ್ಕೆ ಎರಡು ಸಿನಿಮಾ ನಡಿಬೇಕು, ಒಂದು ಸಿನಿಮಾ ರಿಲೀಸ್ ಆಗಬೇಕು, ಇದೊಂದು ಥಾಟ್ ಪ್ರೊಸೆಸ್ಸಿಗೆ ಬಂದಿದ್ದೀನಿ sir.
okay, that's wonderful.
No matter what, if I haven't lost even a penny from film industry, ಇನ್ನು ಮುಂದಕ್ಕೂ ಕಳ್ಕೊಳ್ಳಲ್ಲ ಅನ್ನೋ ಒಂದು ನಂಬಿಕೆ ಇದೆ. ಎಲ್ಲಿವರೆಗೂ ಇಂಡಸ್ಟ್ರಿ ನಮ್ಮನ್ನು ಕೇಟರ್ ಮಾಡೋಕ್ಕೆ ಅವಕಾಶ ಕೊಡುತ್ತೆ ಅಲ್ಲಿವರೆಗೂ ನಾನು ಕೇಟರ್ ಮಾಡ್ತಾ ಇರ್ತೀನಿ sir.
Thank you very much Umapathi ಅವರೇ, thanks a lot, thanks a lot.
yes welcome. ನಮಸ್ತೆ sir. ನಮಸ್ತೆ ಸರ್.
So ಇದಾಗಿತ್ತು ಉಪಾಧ್ಯಕ್ಷ Chikkanna ಅವರ ನಟನೆಯ ಉಪಾಧ್ಯಕ್ಷ ಇಪ್ಪತ್ತಾರನೇ ತಾರೀಕಿಗೆ ಬರ್ತಾ ಇದೆ. ನಾವು ನಿರ್ಮಾಪಕರ ಜೊತೆ ಮಾತಾಡಿದ್ವಿ. ನಿರ್ಮಾಪಕರ ಜೊತೆ ಮಾತಾಡಿದಾಗ ಅದೊಂಥರ ವಿಹಂಗಮ ನೋಟ ಅಂತಾರಲ್ಲ, ಹಂಗೆ ಮೇಲಿಂದ ಎಲ್ಲ ಕಾಣುತ್ತೆ ಅವ್ರಿಗೆ. ಉಳಿದವರೆಲ್ಲ ತಮ್ಮ ತಮ್ಮ ಪಾರ್ಟ್ ಮಾತಾಡಿದರೆ ನಿರ್ಮಾಪಕರು ಕಂಪ್ಲೀಟ್ ಚಿತ್ರಣ ಸಿಗುತ್ತೆ ನಮಗೆ. ಬರೀ ಅವ್ರ ಸಿನಿಮಾದಲ್ಲ, ಇಡೀ ಇಂಡಸ್ಟ್ರಿದ ಚಿತ್ರಣ ಅವ್ರು ಕೊಟ್ಟರು. ಸೊ ಅವ್ರ ಸಿನಿಮಾ ಉಪಾಧ್ಯಕ್ಷ ಹಿಟ್ಟಾಗಲಿ, ನಿಮ್ಗೆ ಇಷ್ಟ ಆಗಲಿ ಅಂತ ಹಾರೈಸ್ತೀನಿ. ಸೊ ನೋಡ್ತಾರೆ Gaurish Akki Studio ಮತ್ತು ಖಂಡಿತ ನೋಡಿ Upadhyaksha on twenty six of January. ನಮಸ್ಕಾರ.